ಯಾರು ಮಾತಾಡಲ್ಲ.
ಸರ್, ಐದು ಹೊಸ ಬೋರ್ವೆಲ್ ಹಾಕೊಟ್ಟಿದ್ದೀವಿ ಸರ್. ಎಲ್ಲಾದ್ರು ಬ್ಯಾಕ್ಟೀರಿಯಾಲಜಿಕಲ್ ಟೆಸ್ಟ್ಗೆ ಕಳ್ಸಿದ್ದೀನಿ ಸರ್. ಟ್ವೆಂಟಿ ಫಿಫ್ತ್ ರಿಪೋರ್ಟ್ ಬರ್ತದೆ ಸರ್. ಬರ್ತಿದ್ದಂಗೆ ಇಮಿಡಿಯೇಟ್ಲಿ ಕನೆಕ್ಷನ್ ಮಾಡಿ ಕೊಡ್ತೀನಿ ಸರ್. ವಾಟರ್ ಸೇಫ್ಟಿ ನೋಡಿ ಮಾಡೋಣ.
ಒಂದಕ್ಕೊಂದು ಹುಚ್ಚಾಗಿ ನೀರು ಬಂದ್ಬಿಡ್ತದೆ ಸರ್. ಚೆನ್ನಾಗಿ ನೀರು ಬಂದ
ಕಲೆಕ್ಷನ್ ಆಗಿಲ್ಲ.
ಯಾಕಂತಂದ್ರೆ ಈಗ
ಬೇಗ ಆಗ್ಬೇಕು ಸಾಹೇಬ್ರೆ, ಇದೊಂದು ಎಲ್ಲ ಕಲೆಕ್ಷನ್ ಆಗಿ ಎಲ್ಲ ಬೀದಿಗೂ ನೀರು ಹೋಗ್ಬೇಕು.
ಕೃಷ್ಣಪ್ಪ ಕೃಷ್ಣ ನಿಂದೇನೆಯಾ?
ಕೃಷ್ಣ ಬೈಲಣ್ಣ.
ನಿಧಾನ ಕೇಳು. ನಿಮ್ಮೂರಲ್ಲಿ ಕೆಳಪಲ್ಲಿ ಹದಿನಾಲ್ಕು ಬೋರ್ ಇದ್ದಾವೆ ಒಟ್ಟು ಅಲ್ವಾ?
ಕೇಳಿ ಸಾಹೇಬ್ರ.
ಹದಿನಾಲ್ಕು ಬೋರಲ್ಲಿ ಎರಡು ಬೋರ್ಗಳು ಕೆಳಗಡೆ ಇದ್ದಾವೆ. ನೀರು ಆ ಪೈಪ್ಗಳು ತುಕ್ಕಿಡ್ಕೊಂಡಿದೆ, ಮಳೆ ಬಂದಿದೆ, ಬಚ್ಚಲ್ ನೀರು ಹರಿತದೆ. ಆ ಪೈಪ್ ತೂತಾಗಿತ್ತು, ಎಲ್ಲ ತುಕ್ಕಿಡ್ಕೊಂಡು ಮಳೆ ಕಸ ಕಡ್ಡಿ ಬಂತು, ಬಚ್ಚಲ್ ನೀರು ಬಂತು, ಒಳ ಕೊಟ್ಟಿದೆ.
ಇಷ್ಟೇ ಅಷ್ಟೇ
ಅರ್ಥ ಆಯ್ತಾ?
ಮೊದಲೆಲ್ಲ ಚೆನ್ನಾಗಿತ್ತು ನೀರು.
ನಾನು ಗ್ರಾಮೀಣಾಭಿವೃದ್ಧಿ ಮತ್ತು ನೀವೇ ಮಾಡಿದ್ರಲ್ವಾ?
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಇದು ಆಗುವಾಗ ಅಲ್ಲಿ ಯಾರ್ಯಾರಿದ್ರು, ಪಂಚಾಯತಿಯವರು, ಡ್ರಿಂಕಿಂಗ್ ವಾಟರು, ಜಲ್ ಜೀವನ್ ಮಿಷನವರು, ಇವರೆಲ್ಲ ನೋಡ್ಕೋಬೇಕಾಯ್ತು. ನೋಡಿದರೆ ಏನೋ ನಂಗೆ ಗೊತ್ತಿಲ್ಲ. ಅದಕ್ಕೆ ಸಿ ಅವ್ರಿಗೆ ಹೇಳಿದ್ವಿ, ಒಂದು ರಿಪೋರ್ಟ್ ಕೊಡಿ ಮತ್ತೆ ಕೇಳಿ ಎಕ್ಸ್ಪ್ಲನೇಷನ್ ಕೊಡಿ.
ಚೂರು ಕೊಡಿ ಅವ್ರನ್ನ, ಬನ್ನಿ ಮೇಡಮ್, ಮುಂದೆ ಬನ್ನಿ ಮೇಡಮ್, ಬನ್ನಿ.
ಮೊದಲು ಕಾರಣ ಕಾರಣ ಏನು ಗೊತ್ತಾ ಮಾಡೋದಲ್ಲಪ್ಪ, ನಮಗೆ ನೀವು ಮುಖ್ಯ, ನಿಮ್ಮ ಜೀವ ಮುಖ್ಯ ಅಲ್ವಾ?
ಎಲ್ಲ ಕಾಣ್ತಾನೆ ಹಿಂದಕ್ಕೆ ವಯಸ್ಸ
ನಿಜ.
ಜೀವ ಮುಖ್ಯ ಕಣ.
ಅದಕ್ಕೆ ಆ ಎರಡು ಬೋರು ಆ ಥರ ಆಗಿ ಕಂಟಾಮಿನೇಟ್ ಅಂದರೆ ಕಲುಷಿತ ನೀರು ತುಕ್ಕಿಡ್ದಂಥ ಪೈಪ್ಗಳು ಕೊಟ್ಟಾಗಿದೆ, ಕಸ ಕಡ್ಡಿ ಸಕದೆ ಅದನ್ನು ಕುಡಿದಿದ್ದಾರೆ. ಸ್ವಲ್ಪ ವಾಂತಿ ಭೇದಿ ಪ್ರಕರಣಗಳಾಗಿದ್ದಾವೆ. ರಿಪೋರ್ಟು ಎಫ್ ರಿಪೋರ್ಟ್ ಏನು ಬಂದಿದೆ ರೀ? ಈಕೋಲೆ ಬಂದಿದೇನು ರೀ?
ಸರ್ ಹಾಂ ಸರ್, ಒಂದು ಮಾತ್ರ ಬೋರ್ವೆಲ್ ಅಲ್ಲಿ ಬಂದಿದೆ ಸರ್, ಈಕೋಲೈ ಮತ್ತು ಟೋಟಲ್ ಕಾಲಿಫಾರ್ಮ್.
ಈಕೋಲೆ ಅಂದರೆ ಕಾಲರ ಜೀವಾಣುವಲ್ಲಿ ಹೋಗಿ ಸೇರ್ಕೊಂಡ್ಬಿಟ್ಟಿದೆ. ಕಾಲರ ಅಂದರೆ ಮೊದಲು ಹೆದರ್ಕತ್ತಿದ್ರು, ಈಗ ಔಷಧಿ ಇದೆ. ಅದು ಬಂದಿರೋದ್ರಿಂದ ಆ ನೀರನ್ನ ಉಪಯೋಗಿಸ್ಬಾರ್ದು. ಪುನಃ ನಿಮ್ಮ ಊರು ದೊಡ್ಡ ಊರು, ಕುಡಿಯೋ ನೀರು ಬೇಕಲ್ಲಪ್ಪ. ಹದಿನಾಲ್ಕರಲ್ಲಿ ಎರಡು ಆ ಥರ ಆಗಿದೆ. ಇನ್ನು ಉಳಿದಿರೋ ನೀರನ್ನು ಟೆಸ್ಟ್ ಮಾಡಬೇಕು.
ಸರ್, ಎಲ್ಲ ಬೋರ್ವೆಲ್ಸ್ ಟೆಸ್ಟ್ ಮಾಡಿದ್ದೀವಿ ಸರ್.
ಎಲ್ಲ ಟೆಸ್ಟ್ ಉಳಿದವೇನಿದೆ?
ಸರ್, ಒಟ್ಟು ಊರಲ್ಲಿ ತರ್ಟಿ ಫೋರ್ ಬೋರ್ವೆಲ್ಸ್ ಇದೆ sir.
Thirty four.
Yes sir, thirty four borewells ಅಲ್ಲಿ ಫೋರ್ ಕ್ಲೋಸ್ ಮಾಡಿದ್ದೀವಿ ಸರ್. ಇನ್ ಔಟ್ ಆಫ್ ತರ್ಟಿ ಹನ್ನೆರಡು ಬೋರ್ವೆಲ್ಗಳು ಸೇಫ್ ಇದೆ ಸರ್. ಇನ್ನು ಹದಿನೆಂಟು ಬೋರ್ವೆಲ್ ಅಲ್ಲಿ ಹಾರ್ಡ್ನೆಸ್ ಜಾಸ್ತಿ ಇದೆ sir. Total hardness of calcium carbonate ಒಂದು ಏಟ್ ಹಂಡ್ರೆಡ್ಗಿಂತ ಜಾಸ್ತಿ ಇದೆ ಸರ್.
ಸರಿ, ಅದು ಕಾರ್ಪಸ್ ಕಾರ್ಬೋನೇಟೇ ಬೇರೆ, ಈ ಕೋಲಿನೇ ಬೇರೆ.
ಎಸ್ ಸರ್, ಹೌದು ಸರ್, ಬ್ಯಾಕ್ಟೀರಿಯಾಲಜಿಕಲ್ ಒಂದೇ ಬೋರ್ವೆಲ್ ಸರ್.
ಕಾರ್ಬೋ ಕಾರ್ ಅಲ್ಲಿ ಫ್ಲೋರೈಡು ಎಲ್ಲ ಕಡೆ ಇದೆ, ಈ ಕೋಲೆ ಎಲ್ಲ ಕಡೆ ಇರ್ತದೇನಪ್ಪ.
Yes sir.
ಈ ಕೋಲೆ ಬಂದು ಕಂಟಾಮಿನೇಷನ್ ಇಲ್ಲ ಸರ್.
ಇಲ್ಲ ಇಲ್ಲ ಸರ್. ಎಸ್ ಸರ್, ಒಂದೇ ಬೋರ್ವೆಲ್ ಸರ್ ಆ ಥರ ಇರೋದು.
ಈಗ ಗೊತ್ತಾಯ್ತಾ? ಈ ಫ್ಲೋರೈಡ್ ಇರೋದು ಎಲ್ಲ ಕಡೆ ಇರ್ತದೆ.
ನೀವು ಚುಕ್ ಚುಕ್ ತುರ್ತ ನೀರು ಆ ಥರದ್ದು. ಅದು ಬೇರೆ ಮೂವತ್ತ್ನಾಲ್ಕರಲ್ಲಿ ಹದಿನಾಲ್ಕು ಸರಿ ಇದೆಯಾ?
ಹನ್ನೆರಡು ಕರೆಕ್ಟ್ ಇದೆ ಸರ್.
ಹನ್ನೆರಡು ಸರಿ ಇದ್ದಾವೆ. ಇನ್ನು ಬಾಕಿಯವು ಟೆಸ್ಟು ಎಲ್ಲ ಫ್ಲೋರೈಡ್ ಅದಿದೆ. ಎರಡರಲ್ಲಿ ಒಂದರಲ್ಲಿ ಕಾಲ್ರಾ ಇದಿದೆ ಅಂತ ಹೇಳಿದ್ದಾರೆ. ಆ ನೀರನ್ನ ಉಪಯೋಗಿಸೋಕ್ಕಾಗಲ್ಲ. ಅದಕ್ಕೆ ಈಗ ಐದು ಕೊರ್ದಿದ್ದಾರೆ. ಈ ಐದನ್ನ ಟೆಸ್ಟಿಗೆ ಕಳಿಸ್ತಾರೆ ನೀರು. ಟೆಸ್ಟಿಗೆ ಕಳಿಸ್ಮೇಲೆ ಕುಡಿಯೋಕ್ಕೆ ನಿಮಗೆ ಸೇಫ್ ಇದೆಯೋ ಇಲ್ಲೋ ನೋಡಬೇಕು. ಆ ರಿಪೋರ್ಟ್ ಬರೋದು ಇವತ್ತು ಎಷ್ಟು ತಾರೀಕು?
ಇಪ್ಪತ್ತೆರಡು.
ಇನ್ನು ಮೂರು ದಿನಕ್ಕೆ ಬರುತ್ತೆ ಅಂತ ಹೇಳ್ತಾರೆ. ನೀವು ಹಂಗೆ ಕೊಟ್ಬಿಡೋಕ್ಕಲ್ಲ, ನೀವು ನಿಮ್ಮ ಸೇಫ್ಟಿ ನೋಡ್ಕೋಬೇಕಲ್ಲ. ಆ ಟೆಸ್ಟ್ ಬಂದ ಮೇಲೆ ನಿಮಗೆ ಅದನ್ನು ಇದು ಮಾಡೋಕ್ಕೆ ಉಪಯೋಗಿಸ್ಬೋದು. ಉಪಯೋಗಿಸೋ ರಿಪೋರ್ಟ್ ಬಂದು ನಿಮ್ಗೆ ಕೊಡ್ತಾರೆ. ಈಗಿರೋ ಎಂಟು ಹನ್ನೆರಡು ಬೋರ್ನಲ್ಲಿ ಸೇಫ್ ಆಗಿದ್ದರೆ ಅದನ್ನು ಸಪ್ಲೈ ಮಾಡ್ತಾರೆ. ಉಳಿದದನ್ನ ಸಾಫನ್ ಮಾಡಿಕೊಡ್ಬೇಕು, ಇಲ್ಲ ಪರ್ಯಾಯವಾಗಿ ಇದನ್ನೇ ಮಾಡಬೇಕು.
Yes sir.
ಈಗ ಈ ಮಳೆ ಬಿದ್ದು ತಳ ಪ್ರದೇಶದಲ್ಲಿ ಇದೆಯಲ್ಲ, ಅದನ್ನು ನೋಡ್ಕೊಂಡಿದ್ದಾರೋ ನೋಡ್ಕಲ್ವ, ಪಿ ಡಿ ಒ ತಪ್ಪೋ, ಇಂಜಿನಿಯರ್ ತಪ್ಪೋ, ಜಲ್ ಜೀವನ್ ಮಿಷನ್ ಅದನ್ನು ಎನ್ಕ್ವೈರಿ ಮಾಡಿ ಅಂತ ಹೇಳಿದ್ದೀನಿ.
ಅಣ್ಣ ಬಂದರ ಮನ ಸಾಹೇಬ್ರು ನಾಗಪ್ಪನವರು
ಎಸ್ ಪಿ ರಿಪೋರ್ಟ್ ಅವರೇನೋ ಸರಿಯಾಗಿ ನೋಡ್ಕೊಂಡು ತೊಂದರೆ ಆಗಿದೆ, ಅವ್ರ ಮೇಲೆ ಕ್ರಮ ತಗೋ.
ಇಲ್ಲೇ ನಮ್ಮ ಗಾಂಧಿ ಮಾದ ಆಶ್ರಮ.
ಸರಿಯಾ?
ಆಗ್ಬೋದು.
ಉಳಿದ.